ಹಲೋ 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 ನಮಸ್ತೆ ಸರ್ ಹೇಳಿ ನಳಿನಿಯವ್ರ ಅವ್ರಿಲ್ವಾ ಯಾರು ನಾನು ಯೋಗೇಶ್ ಅಂತ ಜನಸ್ನೇಹಿ ನಿರಾಕ್ಷೇತ್ರ ಆಶ್ರಮದಿಂದ ನೀವು ಯಾರು ಮಾತಾಡೋದು ಹಸ್ಬೆಂಡಾ ಮೇಡಮ್ ಇಲ್ವಾ ಸರ್ ಹಲೋ ನಮಸ್ತೆ ಅಮ್ಮ ನಾನ್ ಯೋಗೇಶ್ ಅಂತ ಮಾತಾಡೋದು ಹಿಂದೆ ಒಂದ್ ಸತಿ ಫೋನ್ ಮಾಡಿದ್ದೆ ನಿಮ್ಗೆ ಹೇಳಿ ಗೊತ್ತಾಯ್ತು ಯಾರು ಅಂತ ಆಶ್ರಮದಿಂದ ಅದೇ ನಿಮ್ಮ ಅಮ್ಮ ಇದಾರೆ ಬಂದ್ ಕರ್ಕೊಂಡು ಹೋಗಿ ಅಂತ ಫೋನ್ ಮಾಡಿದೆ ನಾನು ಎಷ್ಟು ಒಂದು ಏಳೆಂಟ್ ತಿಂಗಳು ಹಿಂದೆ ಅನ್ಕೋತೀನಿ ಇವಾಗ ಆಶ್ರಮಕ್ ಬಂದ್ ಒಂದ್ ಒಂಬತ್ ಹತ್ ತಿಂಗ್ಳು ಆಯ್ತು ಯಾಕಮ್ಮ ಬರ್ಲಿಲ್ಲ sir ಅವ್ರ್ನ ಕರ್ಕೊಂಡ್ ಬಾ ಇಟ್ಕೊಂಡ್ ನಾವ್ ಎಲ್ಲಿ ನೋಡ್ಕೊಳಾಕ್ ಆಗಲ್ಲ ಸರ್ ಅದಕ್ಕೇನೆ ಬಂದಿಲ್ಲ sir ಯಾಕ್ ನೋಡ್ಕೊಳಾಕ್ ಆಗಲ್ಲ ಅಮ್ಮ ಅಮ್ಮನ್ನೇ ಅಮ್ಮನ್ನೆ ನೋಡ್ಕೊಳಾಕ್ ಆಗಲ್ವ ಏನ್ ಅಮ್ಮ. ನನ್ ಕಷ್ಟ ಸರ್ ಅವ್ರ್ನ ಎಲ್ಲಿ ಕರ್ಕೊಂಡ್ ಬಂದ್ ಇಟ್ಕೊಂಡ್ ನೋಡ್ಕೊಳೋದು. ಹ್ಮ್ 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 ಏನಿಲ್ಲ ಅಮ್ಮ ಇವಾಗ ನಿಮ್ಮ ತಮ್ಮ ಮತ್ತೆ ಇಲ್ಲಿಗ್ ಬ ಅಮ್ಮ ಬಂದ ಒಂದ್ ಹತ್ ತಿಂಗ್ಳ್ ಆಗ್ತಾ ಇದೆ. ಇವಾಗ ನಿಮ್ ಅಮ್ಮ ಅವ್ರು ಒಂದ್ ಅರ್ಧ ಗಂಟೆ ಹಿಂದೆ ತೀರಿ ಹೋಗಿದಾರ್ ಅಮ್ಮ. ಹ್ಮ್. ಈಗ ಒಂದ್ ಅರ್ಧ ಗಂಟೆ ಆಯ್ತು ಮತಿರೋಗಿ हेलो ಆ ಅದೇ ಒಂದ್ ಅರ್ಧ ಗಂಟೆ ಆಗಿದೆ ತಿರೋಗಿ ಏನ್ ಮಾಡ್ತೀರಾ ಅಂತ ಕೇಳಕ್ ಫೋನ್ ಮಾಡಿದೀನಿ ಅದೇ ಏನಮ್ಮ ಬಂದ್ರೆ ಮಕ್ಕಳ ನೋಡಕ್ಕೆ ಬಿಡ್ತಿರಾ ಅಯ್ಯೋ ಬನ್ನಿ ಅಮ್ಮ ನನ್ನ ತಿ ಈಗಲೂ ನೀವು ಮಕ್ಕಳ ನೋಡಕ್ ಬರಲಿಲ್ಲ ಅಂದ್ರೆ ಮನಸ್ಸು ಆಗಕ್ಕೆ ಸಾಧ್ಯ ಇಲ್ವಲ್ಲ ಹ್ಮ್ ಅದೇ ಸರ್ ಇವಾಗ ಒಂದು ಹಾಫ್ ಎನ್ ಅವರ್ ಹಿಂದೆ ಅವ್ರ ತಾಯಿ ಹೋಗಿದ್ದಾರೆ ಅದಕ್ಕೆ ನಿಮ್ ನಂಬರ್ ಹುಡುಕಿ ಹೆಂಗೋ ಕಷ್ಟಪಟ್ಟು ಪಟ್ಟು ತಗೊಂಡು ಫೋನ್ ಮಾಡ್ತಾ ಇದ್ದೀನಿ ಏನ್ ಮಾಡ್ಬೇಕು ಸರ್ ಒಂದ್ ವರ್ಷದಿಂದ ಗೊತ್ತಿಲ್ವ ಸರ್ ಎಲ್ಲಿದೆ ಆಶ್ರಮ ಅಂತ ಇದು ಸರ್ ಅವ್ರ ಮಗನೂ ಜೊತೆ ಇರ್ಬೇಕಲ್ಲ ಅದ್ ಜೊತೇಲಿ ಇದಾನೆ ಅದಕ್ಕೆ ಕೇಳ್ತೀವಿ ಅಕ್ಕನೂ ಬೇಕಲ್ಲ ಸರ್ ಅದಕ್ಕೆ ಮಾಡಿದೀನಿ ಮಗ ಇದ್ದಾನೆ ಅಂತ ಬರ್ಲಿಲ್ವಾ ನೀವು ಇಲ್ಲ ಸರ್ ಅದು ಇಲ್ಲಿ ಬೇರೆ ಏನೋ ಪ್ರಾಬ್ಲಮ್ ಆಗಿತ್ತು ಅವ್ರು ಇಲ್ಲಿ ಇದ್ದಾಗ ತುಂಬ ಡ್ರಿಂಕಿಂಗ್ ಪ್ರಾಬ್ಲಮ್ ಅದೆಲ್ಲ ಇತ್ತು ಅವ್ರದ್ದು ಹಾ ಮತ್ತೆ ಆಶ್ರಮ ಇಲ್ಲಿ ಅಂತ ಕೇಳ್ತೀರಾ ಗೊತ್ತೇ ಇಲ್ವಾ ಹಂಗಾದ್ರೆ ಆಶ್ರಮ ಎಲ್ಲಿದೆ ಅಂತ ಆಶ್ರಮ ಇಲ್ಲೇ ಇದೆ ಅಂತ ಗೊತ್ತಿಲ್ಲ ಸರ್ ನಮ್ಗೆ ಆಶ್ರಮ ಫೋನ್ ಮಾಡಿ ನಾನೇ ಹೇಳಿದಿನಲ್ಲ ಸರ್ ಹ್ಮ್ ಏಳ್ ಹಿಂದೆ ನಾನೇ ಫೋನ್ ಮಾಡಿದಿರಲ್ಲ ನಿಮ್ ಮನೆಗೆ ಹ್ಮ್ ಏನ್ ಮಾಡ್ಬೇಕು ಸರ್ ಇವಾಗ ಅದೇ ಸರ್ ಬರ್ತೀವಿ ಯಾವಾಗ ಹ್ಮ್ ನೆಲಮಂಗ್ಲಾ ಸೊಂಡೇಗುಪ್ಪ ಜನಸ್ನೇಹಿ ನಿರಾಶ್ರ ಆಶ್ರಮ ಅಂತ ಇರೋದು ಬಂದ್ ಬಾಡಿ ಸರ್ ಕೊಡಿ ಕೊಡಿ ಅವ್ರ ಕೈಗೆ ಬಾಡಿ ಎತ್ಕೊಂಡೋಗ್ತೀರಮ್ಮ ಕೇಳ್ ನೋಡ್ಬೇಕಮ್ಮ ಬಾಡಿ ಎತ್ಕೊಂಡೋಗ್ಬೇಕು ಎಂತ ದುರಸ್ಥಿತಿ ನೋಡಿ ಎತ್ತು ತಂದೆ ಎಂತ ದುರಸ್ಥಿತಿ ಸಾರ್ ಎತ್ತು ತಂದೆ ಇದ್ರು ಬಾಡಿ ಹೋಗಿ ಕೇಳಿ ನೋಡ್ತೀನಿ ಅಂತಾರಲ್ಲ ಏನ್ ಹೇಳ ನಾನು ಏನ್ ಹೇಳಿ ಖರ್ಚು ವೆಚ್ಚಗಳಲ್ಲ ನಾನೇ ನೋಡ್ಕೊಂತೀನಿ ತಗೊಂಡೋಗ್ತೀರಾ ಇಲ್ಲ sir ಅದೆ ಹೊರಡ್ತಿವಿ ಇವಾಗ ಹಾ late ಆದ್ರೆ ತುಂಬಾ ಹೊತ್ತು ಇಡಕ್ಕೆ ಆಗಲ್ಲ ಸರ್ ನಮ್ಗೆ ಎಷ್ಟೊತ್ತ್ ಆಗುತ್ತೆ ಬರಕ್ಕೆ ಇಲ್ಲ ಇಲ್ಲ ಹ್ಮ್ ಏನ್ ಡಿಸೈಡ್ ಮಾಡ್ಕೊಂಡ್ ಬನ್ನಿ ಹ ಈಗ ಯಾಕಂದ್ರೆ ಎಲ್ಲ hospital ಕಳಿಸ್ಬೇಕಾಗುತ್ತೆ formalities ಇರುತ್ತೆ ಪೊಲೀಸ್ station ಗೆಲ್ಲ inform ಮಾಡ್ಬೇಕಾಗುತ್ತೆ ಹ ಹ formalities ಇದೆ ನೀವ್ ಯಾವ್ದುಕ್ಕು ನನ್ಗೆ ಪಟ್ಟ ಅಂತ ಹೇಳಿದ್ರೆ ನೀವ್ ಏನ್ ಬಾಡಿ ಎತ್ಕೊಂಡ್ ಹೋಗ್ತೀರಾ ಅಂದ್ರೆ ಅಲ್ಲಿ ಏನ್ ವ್ಯವಸ್ಥೆ ಬೇಕೋ ನಾನ್ ಮಾಡ್ತೀನಿ ಖರ್ಚು ವೆಚ್ಚಗಳೆಲ್ಲ ಬೇಕಾದ್ರೆ ನಾನ್ ಕೊಡ್ತೀನಿ ಹ ಹ ಏನ್ ಡಿಸೈಡ್ ಮಾಡಿ ನಂಗೆ ಹೇಳಿ ಹ್ಮ್ ಸರಿ ಆಯ್ತು ಬೇಗ ಬರ್ಬೇಕು ಜನಸ್ನೇಹಿ ನಿರಾಶ್ರಿತ ಆಶ್ರಮ ನೆಲಮಂಗ್ಲಾ ಸೊಂಡೆಗೊಪ್ಪ ಹ್ಮ್ ಆಯ್ತು